Manjeshwara ಕುಂಜತ್ತೂರಿನಲ್ಲಿರುವ ಶ್ರೀ ಕ್ಷೇತ್ರ ಕಣ್ವತೀರ್ಥದಲ್ಲಿ ನಾಗಮಂಡಲೋತ್ಸವ ಸಮಿತಿಯ ನೇತೃತ್ವದಲ್ಲಿ ಮಾರ್ಚ್ 22ರಂದು ಅಷ್ಟಪವಿತ್ರ ನಾಗಮಂಡಲೋತ್ಸವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಜರುಗಲಿದೆ. ನಾಗಮಂಡಲೋತ್ಸವದ ಸಿದ್ಧತೆ ಭರದಿಂದ ನಡೆಯುತ್ತಿದೆ.
ವೈದ್ಯರು ಒಳ್ಳೆಯದು, ಆಪಳ ಒಳ್ಳೆಯದು, ಅಲ್ಲಿ ವೀಳ್ಯ ಹೋಗುದು ಅಂತಂತೇಳಿ. ಇದೇ ಪ್ರಕಾರವಾದ ನಮ್ಮ ಮಹಾತೆಲ್ಲ ಸೇರಿದು ಊರು ಪರವರು ಮಾತ್ರ ಸೇರಿದು ಅಲ್ಲಿ ನಾಗಮಂಡಲ ಮಕ್ಕಳು ಒಂದು ನಮ್ಗೆ ಪ್ರೇರಣೆ ಕೊಡ್ತೇವೆ. ಇದೇ ಪ್ರಕಾರವಾದ ಮಾರ್ಚ್ 22ನೇ ತಾರೀಕು ದಾನಿ ಶನಿವಾರ ದಾನಿ ಸಂದೇಶದ ಸ್ಥಳ ನಂಗೆ ಸ್ವಲ್ಪ ಸಮಗತ್ತಿದ್ದವರ ಅಲ್ಪ ಮಕ್ಕಳ ಸಂಕಲ್ಪ ಮಾಡ್ತದ ಮಾತೆಲ್ಲ ಸಹಕಾರ ಕೊಟ್ಟು ಇಲ್ಲ ಹೇಳ್ತು ವಿಜ್ಞಾಪನ ಬಿಡುಗಡೆ ಮಾಡ್ತೇವೆ. ನಿಮ್ಮ ಮಾತ್ರ ಮಾತಾಡೋದು ಮಾತೆಲ್ಲ ಆಯುಸ್ಸು ಆರೋಗ್ಯ ಮತ್ತು ಅಭಿವೃದ್ಧಿ ಬರ್ತದೆ. ತನು ಮನ ಧನ ಮಾತ ಸಹಕಾರ ಮಾಡ್ತದೆ. ನಾನು ರಾಮದೇವರು ಪ್ರಾಣ
ಗೋಭಿರ್ಜಿಷ್ಟಮೇಧನಿಷಕ್ತಂತವೇಂದ್ರ ವಿಷ್ಣೋರಸಂಚರೇಮ ನಾಕಸ್ಸಮಸನ ವೈಷ್ಣವೇ ಲೋಕಹಿಮಾದಯಂತ ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ದೀಪಂ ಜ್ಯೋತಿ ಪರಂ ಬ್ರಹ್ಮ ದೀಪಂ ಸರ್ವಸಮಪಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ದೀಪಂ ಪ್ರಜ್ವಾಲಯಂ ಬೋಧೀಪಾದೇವಿ ರೂಪಸ್ಥಂ ಕರ್ಮ ಸಾಕ್ಷಿ ಹಮಗದ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ತಂ.
ಯಾರು
ಕ್ಷೀರಸಾಗರ.
ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ನಾಗಮಂಡಲೋತ್ಸವ ಸಮಿತಿಯ ಕಾರ್ಯದರ್ಶಿ ಹರೀಶ್ ಶೆಟ್ಟಿ ಮಾಡ ಮಾಹಿತಿ ನೀಡುತ್ತಾ, ಕಣ್ವತೀರ್ಥ ಮಠದ ಪರಿಸರದಲ್ಲಿ ಪ್ರಥಮ ಬಾರಿಗೆ ಸಮಸ್ತ ಭಕ್ತರ ನಾಗದೋಷ ನಿವಾರಣೆ, ಸದಾಭಿಷ್ಟ ಪ್ರಾಪ್ತಿ, ಲೋಕ ಕಲ್ಯಾಣಾರ್ಥವಾಗಿ ನಾಗದೇವರಿಗೆ ಅತ್ಯಂತ ಪ್ರಿಯವಾದ ನಾಗಮಂಡಲೋತ್ಸವ ಜರುಗಲಿದೆ. ಮಾರ್ಚ್ 22ರಂದು ಸಂಜೆ 5:30ಕ್ಕೆ ಹಾಲಿಟ್ಟು ಸೇವೆ, ಬಳಿಕ 7 ಗಂಟೆಯಿಂದ ನಾಗಮಂಡಲ ನಡೆಯಲಿದೆ ಎಂದರು.
ಅವರ ವಿಶೇಷ ಸಾನ್ನಿಧ್ಯದಿಂದ ತ್ರಿಮೂರ್ತಿಗಳ ಕ್ಷೇತ್ರವೆಂದೇ ಪ್ರಸಿದ್ಧಿ. ಶ್ರೀ ಮಧ್ವಾಚಾರ್ಯರು ಗ್ರಹಣ ಸಮಯದಲ್ಲಿ ಅಬ್ಬರಿಸಿದ ಸಮುದ್ರದ ತೆರೆಗಳನ್ನೇ ಶಾಂತವನ್ನಾಗಿಸಿದ್ದಾರೆ. ವಿಜಯಧ್ವಜ ತೀರ್ಥರು ತಪಸ್ಸಿನ ಏಕಾಗ್ರತೆಗೆ ಅಡ್ಡಿಯುಂಟಾದಾಗ ಅಶ್ವತ್ಥ ಮರದ ಎಲೆಗಳ ಶಬ್ದಗಳನ್ನು ಸ್ತಬ್ಧವಾಗಿಸಿದರು. ಉಡುಪಿ ದ್ವಂದ್ವ ಮಠದ ಪದ್ಧತಿ ಆರಂಭಿಸಿದ ಕುರುಹಾಗಿ ಮಠದ ಮುಂಭಾಗದಲ್ಲಿ 4 ಕಮಾನಿನ ಅಶ್ವತ್ಥ ಕಟ್ಟೆ ಸಾಕ್ಷಿಯಾಗಿ ನಿಂತಿದೆ. ಹೀಗೆ ಇವೆಲ್ಲವೂ ಇಂದಿಗೂ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತಿವೆ. ಹೀಗೆ ಮಧ್ವಾಚಾರ್ಯ, ವಿಜಯಧ್ವಜ ತೀರ್ಥರು, ವಿಶ್ವೇಶ ತೀರ್ಥರು ಮುಂತಾದ ಯತಿಶ್ರೇಷ್ಠರಿಂದ ಪಾವನವಾದ ಶ್ರೀ ಕ್ಷೇತ್ರ ಕಣ್ವತೀರ್ಥ ತಪೋಭೂಮಿಯಾಗಿ ಮೆರೆಯುತ್ತಿದೆ. ಅಷ್ಟಪವಿತ್ರ ನಾಗಮಂಡಲೋತ್ಸವ ಪ್ರಥಮವಾಗಿ ನಮ್ಮ Manjeshwara ಪ್ರದೇಶದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ. ಕಣ್ವತೀರ್ಥ ಮಠದ ಪರಿಸರದಲ್ಲಿ ಪ್ರಥಮ ಬಾರಿಗೆ ಸಮಸ್ತ ಭಕ್ತರ ಜ್ಞಾತ ಅಜ್ಞಾತ ಸರ್ವ ನಾಗ ದೋಷ ನಿವಾರಣೆಗಾಗಿ ಸದಾಭಿಷ್ಟ ಪ್ರಾಪ್ತಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ನಾಗದೇವರಿಗೆ ಅತ್ಯಂತ ಪ್ರಿಯವಾದ ನಾಗಮಂಡಲೋತ್ಸವ ಇದೇ ಬರುವ 22/3/2025 ಶನಿವಾರ ನಡೆಸಲು ಆಯೋಜಿಸಲಾಗಿದೆ. ಸಾಯಂಕಾಲ 5:30ಕ್ಕೆ ಹಾಲಿಟ್ಟು ಸೇವೆ, ಸಾಯಂಕಾಲ 7 ಗಂಟೆಯಿಂದ 10 ಗಂಟೆಯವರೆಗೆ ಶ್ರೀ ನಾಗದೇವರ ನಾಗಮಂಡಲೋತ್ಸವ ನಡೆಯಲಿದೆ. ಯಾಕಂದರೆ ನಾವು ಕಾಲಾತೀತವಾಗಿ ಸೀಮಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಎಲ್ಲರಿಗೂ ನೋಡುವಂಥ ಒಂದು ವ್ಯವಸ್ಥೆಯೊಂದಿಗೆ 5 ಗಂಟೆ ಆರಂಭವಾಗಿ ಹಾಲಿಟ್ಟು ಸೇವೆಯಾಗಿ 7 ಗಂಟೆಯಿಂದ 10 ಗಂಟೆಯವರೆಗೆ ನಾಗಮಂಡಲೋತ್ಸವ, 10:30ಗೆ ಪ್ರಸಾದ ವಿತರಣೆ ಆಗಿದೆ. ಪೂರ್ವಭಾವಿಯಾಗಿ 8/3/2025ರಿಂದ 21/3/2000ವರೆಗೆ ಧಾರ್ಮಿಕ ಸಾಂಸ್ಥಿಕ ನಡೆಯಲಿದ್ದು, ಅನ್ನ ಸಂತರ್ಪಣೆ ನಡೆಯಲಿದೆ. ಈಗ ಅಲ್ಲಿ ಒಂದು ನಾಗದೇವರ ಸಾನ್ನಿಧ್ಯಕ್ಕಾಗಿ ಪ್ರತಿ ದಿವಸ 12 ದಿವಸ ಸಂಧ್ಯಾ ಭಜನೆಯನ್ನು ನಾವು ಅಲ್ಲಿ ಮಾಡ್ತಿದ್ದೆ ಪರಿಸರದ ಭಜನಾ ಮಂಡಳಿಗಳಿಂದ. ನಾಗಮಂಡಲದ ಸಂಪೂರ್ಣ ಕಾರ್ಯಕ್ರಮವು ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥರ ಪೂರ್ಣಾಶೀರ್ವಾದದಿಂದ ಡಾಕ್ಟರ್ ಜಯಪಾಲ್ ಶೆಟ್ಟಿ ತಲಪಾಡಿ ದೊಡ್ಡಮನೆ ಇವರ ಅಧ್ಯಕ್ಷತೆಯಲ್ಲಿ, ಶ್ರೀ ಪ್ರದೀಪ್ ಕುಮಾರ್ ಕಲ್ಕುರ ಇವರ ಕಾರ್ಯಾಧ್ಯಕ್ಷತೆಯಲ್ಲಿ ಪೇಜಾವರ ಮಠದ ಸುಬ್ರಹ್ಮಣ್ಯ ಭಟ್ ಹಾಗೂ ಕಣ್ವತೀರ್ಥ ಪರಿಸರದ ಉತ್ಸಾಹಿ ಭಗವದ್ಭಕ್ತ ಕಾರ್ಯಕರ್ತರ ಸಂಘ ಸಂಸ್ಥೆಗಳ ಸಹಕಾರದಿಂದ ನಡೆಯಲಿದ್ದು, ಊರ ಪರವೂರ ಸಮಸ್ತ ಭಕ್ತರು ತನು ಮನ ಧನಗಳಿಂದ ಸಹಕರಿಸಿ ಶ್ರೀ ನಾಗದೇವರ ಪೂರ್ಣಾನುಗ್ರಹವನ್ನು ಪಡೆಯಬೇಕಾಗಿ ನಾಗಮಂಡಲ ಸಮಿತಿಯವರು ವಿನಂತಿಸಿಕೊಳ್ಳುತ್ತಾ ಇದ್ದಾರೆ. ಸರ್ವ ಸದಸ್ಯರು ಕಣ್ವತೀರ್ಥ ನಾಗಮಂಡಲೋತ್ಸವ ಸಮಿತಿ.
ನಾಗಮಂಡಲೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದ ಎಸ್ ಪ್ರದೀಪ್ ಕುಮಾರ್ ಕಲ್ಕುರ ಮಾತನಾಡಿ, ಶ್ರೀ ಕ್ಷೇತ್ರ ಕಣ್ವತೀರ್ಥ ಉಡುಪಿ ಪೇಜಾವರ ಮಠದ ಆಡಳಿತಕ್ಕೊಳಪಟ್ಟ ಕ್ಷೇತ್ರವಾಗಿದೆ ಎಂದರು. ಚಿತ್ರಾಪುರದ ವೇದಮೂರ್ತಿ ಕಗ್ಗಿ ಗೋಪಾಲಕೃಷ್ಣ ಆಚಾರ್ಯರ ಮಾರ್ಗದರ್ಶನದಲ್ಲಿ ಕಣ್ವತೀರ್ಥ ವೇದಮೂರ್ತಿ ಕೆಎಸ್ ಕೃಷ್ಣ ಭಟ್, ಚಿತ್ರಾಪುರದ ವೇದಮೂರ್ತಿ ಕಗ್ಗಿ ಶ್ರೀನಿವಾಸ ಆಚಾರ್ಯ ಪೌರೋಹಿತ್ಯದಲ್ಲಿ ನಾಗಮಂಡಲೋತ್ಸವ ಜರಗಲಿದೆ ಎಂದರು.
ಆತ್ಮೀಯ ಮಾಧ್ಯಮ ಬಂಧುಗಳಿಗೆ ನಮನ ಸಲ್ಲಿಸ್ತಾ, ಸ್ವಲ್ಪ ತಡವಾದ್ದಕ್ಕೆ ಕ್ಷಮೆ ಇರಲಿ. ನಾವು ಗಡಿನಾಡು, ಹೊರನಾಡು ಹೀಗೆಲ್ಲ ವಿಶ್ಲೇಷಣೆ ಮಾಡ್ತೇವೆ. ಆದರೆ ತವಳವನಾಡಿನ ದಕ್ಷಿಣದ ಭಾಗದ ಒಂದು ಪರಮ ಪವಿತ್ರ ಪುರಾಣ ಪ್ರಸಿದ್ಧ ಕ್ಷೇತ್ರ ಅದು ಕಣ್ವತೀರ್ಥ, ಕಣ್ವ ಮುನಿಗಳಿಂದಲೇ ಆರಾಧಿಸಲ್ಪಟ್ಟಂಥ ಸ್ಥಳ ಅಂತ ಹೇಳುವಂಥ ಪ್ರತೀತಿ. ಇವತ್ತು ಅದೇ ದಕ್ಷಿಣ ಭಾಗದ ತುತ್ತ ತುದಿಯ ಮಧೂರು ಮದನಂತೇಶ್ವರ ಮಧೂರು ಗಣಪತಿಯ ಬ್ರಹ್ಮಕಲಶೋತ್ಸವದ ಸಂದರ್ಭಗಳು ಆಗ್ತಾ ಇದೆ. ಈ ಪುರಾಣ ಪ್ರಸಿದ್ಧ ಕ್ಷೇತ್ರ ಆ ಕಾಲದಲ್ಲಿ ಬಹುಶಃ ತಮಗೆಲ್ಲ ತಿಳಿದ ಹಾಗೆ ಇದು ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ಕ್ಷೇತ್ರಗಳು, ಭಾರತದ ಪ್ರಸಿದ್ಧ ಪುರಾಣ ಕ್ಷೇತ್ರಗಳಲ್ಲಿ ಒಂದು ಅಂತ ಉಲ್ಲೇಖಿತವಾಗಿದೆ ಭಾರತದ ಇತಿಹಾಸದ ಭೂಪಟದಲ್ಲಿ. ಅಲ್ಲಿ ಇರುವ ಒಂದು ದೊಡ್ಡ ಅಶ್ವತ್ಥ ಮರ, ಕಣ್ವ ಮಹರ್ಷಿಗಳು ಆ ನಂತರದಲ್ಲಿ ಅವರು ತಪಸ್ಸು ಮಾಡ್ತಿರುವ ಸ್ಥಳದಲ್ಲಿ ಎಲ್ಲ ಅಶ್ವತ್ಥ ಮರಗಳ ಎಲೆಗಳು ಅಲ್ಲಾಡ್ತಿರುವುದು ನೋಡ್ಬೋದು. ಇಂದಿಗೂ ಅಶ್ವತ್ಥದ ಮರದ ಎಲೆ ಋಷಿಗಳ ಒಂದು ಆದೇಶದಂತೆ ಅದರ ವಿಜಯಧ್ವಜರು ತದನಂತರದ ಇದು ಮಾಡಿದವರು, ತಪಸ್ಸು ಮಾಡಿದವರು, ಆ ಅಶ್ವತ್ಥದ ಮರದ ಎಲೆ ಅಲ್ಲಾಡ್ತಾ ಇಲ್ಲ. ಸಮುದ್ರ ತೀರ ಆ ಕಡೆಯಲ್ಲಿ ಇರುವಂಥದ್ದು, ಸಮುದ್ರ ತೀರದ ತೆರೆಗಳು ಹೆಚ್ಚು ಜೋರಾದ ತೆರೆಗಳು ಅಲ್ಲಿ ಬರುವಂಥದ್ದಿಲ್ಲ, ಶಾಂತ ಸಮುದ್ರ. ನಮ್ಮ ಈ ಕದ್ರಿ ಅಥವಾ ಈ ಪರಿಸರದ ಎಲ್ಲ ದೇವಡಿಗ ಬಂಧುಗಳು ಇಂಥವರಿಗೆಲ್ಲ ಮೂಲಸ್ಥಾನ, ಗೌರವಾನ್ವಿತ ವೀರಪ್ಪ ಮೊಯ್ಲಿಯವರಿಗೂ ಮೂಲಸ್ಥಾನ ಕಣ್ವತೀರ್ಥದ ಪ್ರದೇಶ ಅಂತ ಹೇಳುವಂಥದ್ದು ಒಂದು ನಂಬಿಕೊಂಡಂಥ ತವಳವ ಪ್ರದೇಶದ ಒಂದು ವಿಶಿಷ್ಟವಾದಂಥ ಭೂಭಾಗ. ಅಲ್ಲೇ ಪಕ್ಕದಲ್ಲೇ ದೈವಾರಾಧನೆಯ ಒಂದು ಪ್ರಸಿದ್ಧ ಮಾಡ ಕ್ಷೇತ್ರ, ಸರ್ವಧರ್ಮ ಸಮನ್ವಯದಿಂದ ನಡೆಯುವಂಥದ್ದು ಅಲ್ಲೇ ಪಕ್ಕದಲ್ಲೇ ಇದೆ. ಪೇಜಾವರ ಮಠದ ಆಡಳಿತಕ್ಕೊಳಪಟ್ಟಂಥ ಮಠ ಅದು ಪೇಜಾವರ ಮಠದಿಂದ ಮೂಲ ಅಲ್ಲ, ಅದು ಹಿಂದಿನಿಂದ ಇದ್ದ ಕ್ಷೇತ್ರ. ಇವತ್ತು ಅದರ ಆಡಳಿತಕ್ಕೊಳಪಟ್ಟ ಸ್ಥಳ. ಉಡುಪಿಯ ಅಷ್ಟಮಠಗಳ ಎರಡೆರಡು ಯತಿಗಳ ಒಂದು ದ್ವಂದ್ವದ ಚಿಂತನೆ ಅದು ಆದದ್ದು ಆ ಕಣ್ವತೀರ್ಥ ಮಠದ ಈ ಮುಂಭಾಗದಲ್ಲಿರುವಂಥ ಇನ್ನೊಂದು ಅಶ್ವತ್ಥ ಮರದ ಕಟ್ಟೆಯ ಬುಡದಲ್ಲಿ ದ್ವಂದ್ವ ಅಶ್ವತ್ಥ ಕಟ್ಟೆ ಅಂತ ತಿಳ್ಕೊಂಡೆ ಅಲ್ಲಿ ಹೆಸರು. ಹಾಗಾಗಿ ಉಡುಪಿಯ ಪರ್ಯಾಯ ಕೂತ್ಕೊಳ್ಳುವಂಥ ಎಲ್ಲ ಸ್ವಾಮಿಗಳು ಅಲ್ಲಿಗೆ ಬಂದು ಹೋಗುವಂಥದ್ದು. ಮಧ್ಯಂತರದ ಕಾಲಘಟ್ಟದಲ್ಲಿ ನಾನು ಇತ್ತೀಚೆಗೆ ಹೇಳೋದಿದ್ದರೆ, ಪ್ರಸ್ತುತ ಅಯೋಧ್ಯೆಯ ವಿಶ್ವಸ್ತರಾದಂಥ ಪೇಜಾವರ ಶ್ರೀಗಳು, ಪ್ರಸ್ತುತ ಶ್ರೀಗಳು ಅಯೋಧ್ಯೆಯಲ್ಲಿ ಅವಳು ಪ್ರಾಣ ಪ್ರತಿಷ್ಠೆಗೆ ಹೋಗುವ ಮೊದಲು ಕಣ್ವತೀರ್ಥದಲ್ಲಿ ಸಮುದ್ರ ಸ್ನಾನ ಮಾಡಿ ಅಲ್ಲಿಯ ರಾಮಾಂಜನೇಯ ದೇವರಿಗೆ ಮತ್ತು ಅಲ್ಲಿಯ ಈಶ್ವರ ದೇವರಿಗೆ ಆಂಜನೇಯ ದೇವರಿಗೆ ನಮಸ್ಕರಿಸಿ ಅವರು ಇಲ್ಲಿಂದಲೇ ಅವರು ಹೊರಟದ್ದು, ಈ ತವಳುವ ಪ್ರದೇಶದಿಂದ ಹೊರಟದ್ದು. ಇದು ಈಗಿನ ಪ್ರದೇಶ ತಂದರು. ಮಧ್ಯಂತರದಲ್ಲಿ ಜಿಲ್ಲೆಗಳು ಬೇರೆಯಾದಾಗ ಆ ಪ್ರದೇಶ ಸ್ವಲ್ಪ ಎಲ್ಲ ದೃಷ್ಟಿಯಿಂದ ಹಿಂದುಳಿದಿತ್ತು. ಕೇವಲ ಕೃಷಿ ಕೂಲಿ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರಿಗೆ ಮಾತ್ರ ಸೀಮಿತವಾಗಿದ್ದು, ಅಲ್ಲಿರುವ ಒಂದರ್ಥದ ವಿದ್ಯಾವಂತರುಗಳೆಲ್ಲ Mangalore ಈ ಪರಿಸರದಲ್ಲಿ, ಸುಭಾಷ್ ಚಂದ್ರ ಕಣಿ ಇವರೆಲ್ಲ ಈ ಪ್ರದೇಶಕ್ಕೆ ಬಂದು ನೆಲೆಯಾದರು. ಮಧ್ಯದಲ್ಲಿ ರೈಲ್ವೆ ಟ್ರ್ಯಾಕ್ ಬರ್ತದೆ. ಎಲ್ಲಿಯ ತನಕ ಅಂತೇಳಿದರೆ ಸುಮಾರು 20-25 ವರ್ಷಗಳ ಹಿಂದೆ ಎಲೆಕ್ಟ್ರಿಸಿಟಿ ಸಮೇತ ಇರಲಿಲ್ಲ ಅಲ್ಲಿ, ಅಲ್ವಾ? ಕರೆಂಟಿನ ಸಂಪರ್ಕವೂ ಇರಲಿಲ್ಲ. ಯಾಕಂದರೆ ಅದು ಆ ಕಡೆ ಕೇರಳ ಅಲ್ಲ, ಈ ಕಡೆ ಕರ್ನಾಟಕ ಅಲ್ಲ, ಬಟ್ ಕೇರಳದ ಆಡಳಿತ, ಕೇರಳದಲ್ಲೇ ಇರುವಂಥ ವ್ಯವಸ್ಥೆ. ಬೇರೆ ಬೇರೆಯ ಜೀರ್ಣೋದ್ಧಾರಗಳು ಶ್ರೀಗಳ ಉಪಸ್ಥಿತಿಯಲ್ಲಿ ಆದ ನಂತರ ಇವತ್ತು ಸುಸಜ್ಜಿತವಾದಂತಹ ಕಲ್ಯಾಣ ಮಂಟಪ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನ ಬಂದು ಅಲ್ಲಿಯೇ ನೆಲೆ ನಿಂತು ಭಾಗವತ ಸಪ್ತಾಹ ಇಂಥದನ್ನೆಲ್ಲ ಮಾಡ್ತಾ ಇದ್ದಾರೆ. ಪೂರ್ಣ ವ್ಯವಸ್ಥಿತವಾದಂಥ ಒಂದು ಪುಣ್ಯಪ್ರದ ಜಾಗ. ಪಕ್ಕದಲ್ಲಿರುವ ಈಶ್ವರ ದೇವಸ್ಥಾನವು ಊರಿನವರ ಸಹಕಾರ, ಪರವೂರಿನ ಸಹಕಾರ, ಶ್ರೀಗಳ ಒಂದು ಮುತುವರ್ಜಿಯಲ್ಲಿ ಅತ್ಯದ್ಭುತವಾಗಿ ಜೀರ್ಣೋದ್ಧಾರಗೊಂಡಿದೆ. ಪಕ್ಕದಲ್ಲಿರುವ ನಾಗನಗಂಟೆ ಬಹುಶಃ ಹಿಂದೆ ನಾಗಮಂಡಲ ಅಂತ ಹೇಳುವಂಥದ್ದು ನೇತ್ರಾವತಿಯ ಕಡೆಗೆ ಆ ಕಡೆಗೆ ಇರಲಿಲ್ಲ. ಸುಮಾರು 20 ವರ್ಷಗಳ ಹಿಂದೆ ನೇತ್ರಾವತಿ ನದಿಯಂತ ಆ ಕಡೆ ಆದದ್ದು ಉಳ್ಳಾಲದ ನಾಗಮಂಡಲ, ಅದು ಬಹುಶಃ ನಿಮಗೆ ಇತಿಹಾಸ ಗೊತ್ತಿರಬೇಕು. ತದನಂತರ ಅಲ್ಲಿ ತಲಪಾಡಿಯಲ್ಲಿ ಒಂದು ನಾಗಮಂಡಲ ಆಯಿತು, ಇದು ದೊಡ್ಡ ಮನೆಯಲ್ಲಿ. ಇವತ್ತು ಆ ಪ್ರದೇಶದಲ್ಲಿ ನೇತ್ರಾವತಿ ನದಿಯ ದಕ್ಷಿಣ ಭಾಗದಲ್ಲಿರುವಂಥ ಕಣ್ವತೀರ್ಥ ಮಠದಲ್ಲಿ ಊರಿನ ಜನರ ಒಂದು ಪ್ರೇರಣೆ ಕಾಣ್ತದೆ. ಅದು ಯಾವುದೇ ಸ್ವಾಮಿಗಳ ಆದೇಶ ಅಂತ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಊರಿನ ಜನರ ಪ್ರೇರಣೆ, ನಮ್ಮ ಒಂಜಿ ಮೂಲೊಂಜಿ ನಾಗಮಂಡಲ ಮಲ್ಪೋಡು ಅಂತ ಹೇಳ್ಕೊಂಡು ಒಳ್ಳೆ ರೀತಿಯ ಅಲ್ಲಿಯ ಶ್ರಮಿಕ ವರ್ಗದ ಬಂಧುಗಳು ಸೇರಿಕೊಂಡು ಊರ ಪರೂರ ಸಹಕಾರದಿಂದ ವ್ಯವಸ್ಥಿತವಾದಂಥ ನಾಗಮಂಡಲವನ್ನು ಆಯೋಜನೆ ಮಾಡಿದ್ದಾರೆ. ನಾಡಿದ್ದು 22ನೇ ತಾರೀಕು ಮುಂಜಾನೆ ಅಲ್ಲಿ ಸೇವಾದಿಗಳು ಪೂಜ್ಯ ಪೇಜಾವರ ಶ್ರೀಗಳು, ಸುಬ್ರಹ್ಮಣ್ಯ ಶ್ರೀಗಳು ಅವರ ಪಟ್ಟದ ದೇವರ ಪೂಜೆ, ಅಶ್ಲೇಷ ಬಲಿ ಇದೆಲ್ಲದರೊಂದಿಗೆ ಸಂಪನ್ನಗೊಂಡು ಬೆಳಿಗ್ಗೆ 10 ಗಂಟೆಗೆ 10 ಗಂಟೆಗೆ 10:30 ಗಂಟೆಗೆ ಸಭಾ ಕಾರ್ಯಕ್ರಮ. ಗೌರವಾನ್ವಿತ ಮೊಯ್ಲಿಯವರು ಮತ್ತು ಇನ್ನಿತರ ಅತಿಥಿಗಳು ಎಲ್ಲ ಬರಲಿಕ್ಕಿದ್ದಾರೆ. ಸಂಜೆ ಒಡಿಯೂರು ಶ್ರೀಗಳು ಇವರೆಲ್ಲ ಬರಲಿಕ್ಕಿದ್ದಾರೆ. ಸಂಜೆ 6 ಗಂಟೆಗೆ ಸರಿ ಮತ್ತು ಪ್ರಸಾದ ಭೋಜನದ ವ್ಯವಸ್ಥೆಗಳು ಇದೆ. ಸಂಜೆ 6 ಗಂಟೆಗೆ ಸರಿಯಾಗಿ ಹಾಲಿಟ್ಟು ಸೇವೆ ನಡಲಿಕ್ಕಿದ್ದು, 7ರಿಂದ ಹಾಲಿಟ್ಟು ಸೇವೆ ಪ್ರಸಾದದಿಂದ ಮೊದಲುಗೊಂಡು 7ರಿಂದ ನಾಗಮಂಡಲ 10 ಗಂಟೆಗೆ ಸರಿಯಾಗಿ ಅದು ಸಮಾಪನಗೊಳ್ಳಲಿಕ್ಕಿದೆ. 10 ಗಂಟೆಗೆ ಸರಿಯಾಗಿ ನಾವು ಇಷ್ಟೇ ಮಾಧ್ಯಮದ ಮುಖಾಂತರ ಕೇಳುವಂಥದ್ದು, ಉಳಿದ ವಿವರಗಳನ್ನು ಕೊಟ್ಟಿದ್ದೇವೆ. ಇದೊಂದು ಐತಿಹಾಸಿಕ ಪ್ರಸಿದ್ಧವಾದಂಥ ಸ್ಥಳ, ಶ್ರಮಜೀವಿಗಳೇ ಎಲ್ಲ ಸೇರಿಕೊಂಡು ಮಾಡುವಂಥದ್ದು. ಕಳೆದ ಒಂದು 15 ದಿವಸಗಳಿಂದ ನಾನು ಹೋಗ್ತಾ ಇದ್ದೇನೆ. ಅಲ್ಲಿಯ ಯುವಕ ಸಂಘದವರು, ಬೇರೆ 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 ಯುವಕ ಸಂಘ ಇದೆ. ಅಲ್ಲಿ ಒಂದು ಪಕ್ಕದಲ್ಲಿ ಯುವಕ ಸಂಘ ಇದೆ, ಆಂಜನೇಯ ಯುವಕ ಸಂಘ ಇಲ್ಲಿ ಬಂದಿದ್ದಾರೆ. ಅಲ್ಲಿ ಯುವಕರ ಸ್ಫೂರ್ತಿ ನೋಡಿದರೆ ಅವರು ಮತ್ತು ಕುಟುಂಬಶ್ರೀ ಬಳಗದವರು, ಅಂದರೆ ಅಲ್ಲಿ ಬೇರೆ ಬೇರೆ ಬಳಗದವರು, ಅದರ ಪದಾಧಿಕಾರಿಗಳು ಬಂದಿದ್ದಾರೆ. ಅಲ್ಲಿಯ ಒಂದು ಶ್ರಮ ನೋಡಿದರೆ ಉಂಟಲ್ಲ, ಆ ಯುವಕರು ಸೇರಿಕೊಂಡು ಬಹುಶಃ ನಾಡಿದ್ದು ಪೇಜಾವರ ಶ್ರೀಗಳಿಗೆ ಬರುವಾಗ ಒಂದು ಕಣ್ವತೀರ್ಥ ಮಠವ ಅಂತ ಹೇಳುವಂಥ ಪ್ರದೇಶವ ಅಂತ ಹೇಳುವ ಆಶ್ಚರ್ಯ ಆಗಬೇಕು. ಅಂದರೆ ಆಡಳಿತಾತ್ಮಕವಾಗಿ ಅಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ ಅವರಿಗೆ. ಅದು ಆ ಕಡೆ ರೈಲ್ವೆ ಇದಕ್ಕೆ ಸಂಬಂಧಪಡ್ತದೆ, ಈ ಕಡೆ ಪಂಚಾಯತಿಗೆ ಸಂಬಂಧ ಬೇರೆ ಬೇರೆ. ಆದರೆ ಆ ಊರಿನ ಯುವಕರು ಸೇರಿಕೊಂಡು ಆ ಇಡೀ ಸುಮಾರು ಒಂದು ನನಗೆ ತಿಳಿದಾಗೆ 2-3 ಎಕರೆ ಸ್ಥಳವನ್ನು ಸ್ವಚ್ಛ ಮಾಡಿದ್ದಾರೆ. ಭಾಳ ಸುಸಜ್ಜಿತವಾಗಿ ಹೊರಗಿನ ಜನರು ಬರಲಿಕ್ಕೆ ಸ್ವಾಗತದ ರೀತಿಯಲ್ಲಿ ಅದನ್ನು ತಯಾರಿ ಮಾಡಿದ್ದಾರೆ. ದಿನನಿತ್ಯ ಸಂಜೆ ಸುಮಾರು 10-18 ಭಜನಾ ತಂಡಗಳು, ಪ್ರತಿದಿನ ಬೇರೆ ಬೇರೆ ಭಜನಾ ತಂಡಗಳು ಅಲ್ಲಿ ಬಂದು ಸುಮಾರು 6 ಗಂಟೆಯಿಂದ 7:30 ತನಕ ಭಜನೆ ಮಾಡಿ ತದನಂತರ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮಹಿಳೆಯರು ಟೊಂಕ ಕಟ್ಟಿ ನಿಂತುಕೊಂಡಿದ್ದಾರೆ ಬಹುಶಃ ಎಲ್ಲರೂ ಸುಸಜ್ಜಿತರಾಗಿ. ಹೀಗೆ ಇಂಥ ಒಂದು ವಿಶೇಷತೆಗಳನ್ನು ಒಳಗೊಂಡಂಥ ಪ್ರದೇಶ ನಾಗಮಂಡಲದ ಹೆಸರಿನಲ್ಲಿ ಜನ ಒಂದರ್ಥದಲ್ಲಿ ಭಕ್ತಿಯ ಹೆಸರಿನಲ್ಲಿ ಕ್ರೋಢೀಕರಣವಾಗಿದ್ದಾರೆ. ನಾಡ್ದು ಪೇಜಾವರ ಶ್ರೀಗಳಿಂದ ಮೊದಲುಗೊಂಡು, ಒಡಿಯೂರು ಶ್ರೀಗಳಿಂದ ಮೊದಲುಗೊಂಡು, ಸುಬ್ರಹ್ಮಣ್ಯ ಶ್ರೀಗಳು ಮತ್ತರ ಮಾಣಿಲ ಶ್ರೀಗಳು ಮತ್ತು ಇನ್ನಿತರ ಎಲ್ಲ ಬಂಧುಗಳು ಬಂದು ಚಿತ್ರಾಪುರ ಶ್ರೀಗಳು ಇರ್ತಾರೆ. ಹಾಗೆ ಗೌರವಾನ್ವಿತ ಮೊಯ್ಲಿಯವರು ಬರಲಿಕ್ಕಿದ್ದಾರೆ. ಎಲ್ಲರ ಒಂದುಗೂಡಿ ಸಹ ನಾಗಮಂಡಲದ ವ್ಯವಸ್ಥೆಗೆ ನೀವೆಲ್ಲರೂ ಹೆಚ್ಚು ಶಕ್ತಿ ಕೊಡಬೇಕು. ಮಾಧ್ಯಮದ ಬಂಧುಗಳು ಇಲ್ಲಿಂದ ಸಾಧ್ಯವಾದರೆ ತಾವೆಲ್ಲ ಬರಬೇಕು ಅಂತ ಹೇಳ್ಕೊಂಡು ನಾನು ನಾಗಮಂಡಲ ಸಮಿತಿಯ ಪರವಾಗಿ ನಾನು ಅಧ್ಯಕ್ಷನ ನೆಲೆಯಲ್ಲಿ ನಿಮಗೆ ಸ್ವಾಗತ ಮಾಡ್ತಾ ಇದ್ದೇನೆ. ನಮಗೂ ಅಂದರೆ ಪೇಜಾವರ ಮಠ ಸಂಬಂಧಕ್ಕಿಂತಲೂ ಮೊದಲು ಬಹುಶಃ ಸಾರ್ವಜನಿಕ ಜೀವನದ ನನ್ನದ ಪ್ರಥಮದ ದಾರಿ ಅದು ಕಣ್ವತೀರ್ಥ ಅಂತ ಹೇಳೋದು ಭಾಳ ಹೆಮ್ಮೆಯಿಂದ ಹೇಳಿಕೊಳ್ತಾ ಇದ್ದೇನೆ. ಸುಮಾರು 30ನೇ ತಾರೀಕು 30 ವರ್ಷಗಳ ಹಿಂದೆ ಅಲ್ಲಿಯ ಸೇವೆಯಲ್ಲಿ ಜನರ ಜೊತೆಗೆ ಸೇರುವಂಥ ಸೌಭಾಗ್ಯ. ನಾಡ್ದು 20ನೇ ತಾರೀಕಿಗೆ ಉದ್ಯಾವರ ಮಾಡದಿಂದ ಹೊರೆ ದಿಬ್ಬಣ ಹೊರಲಿಕ್ಕಿದೆ. ಉದ್ಯಾವರ ಮಾಡ ಆ ಪುರಾಣ ಪ್ರಸಿದ್ಧ ಕ್ಷೇತ್ರದಿಂದ ಎಲ್ಲ ಸುತ್ತಮುತ್ತಲ ಎಲ್ಲ ಜನ ಬಂದು ಸೇರಿಕೊಳ್ತಾ ಇದ್ದಾರೆ. ಮಹಿಳೆಯರು ಮತ್ತು ಭಜನಾ ತಂಡದ ಕುಣಿತ ಭಜನದ ಬಂಧುಗಳು ಎಲ್ಲ ಅವರ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವರಿದ್ದಾರೆ. ಅದರಲ್ಲೂ ತಾವುಗಳು ಪಾಲ್ಗೊಳ್ಳಬೇಕು ಅಂತ ತಿಳ್ಕೊಂಡು ಭಿನ್ನ ಮಾಡ್ತಾ ಇದ್ದೇನೆ ನಾನು. ರಾಷ್ಟ್ರೀಯ ಹೆದ್ದಾರಿಯ ಟೋಲ್ ಆದ ತಕ್ಷಣ ಕೇರಳ ರಾಜ್ಯ ಪ್ರಾರಂಭವಾಗ್ತದೆ. ಕೇರಳ ರಾಜ್ಯ ಪ್ರಾರಂಭವಾಗುವ ಹೈವೇಯ ಒಳಗಡೆ ನಾವು ಹೋಗಬೇಕಾದ ಅಗತ್ಯ ಇಲ್ಲ. ಬಲಭಾಗದಲ್ಲಿ ಇರುವ ಸರ್ವೀಸ್ ರೋಡ್ನಲ್ಲಿ ನಾವು ಒಳಗಡೆ ಹೋಗಿ ಸುಮಾರು ಒಂದು ಅರ್ಧ ಫರ್ಲಾಂಗ್, ಅರ್ಧ 2 ಫರ್ಲಾಂಗ್ ಮುಂದೆ ಹೋದಾಗ ಬಲಭಾಗಕ್ಕೆ ಕಣ್ವತೀರ್ಥ ಮಠಕ್ಕೆ ಅದು ನೇರ ಅದು ಇದು ಹೋಗಲಿಕ್ಕೆ ಆಗ್ತದೆ.
ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮಧುಸೂದನಾಚಾರ್ಯ, ಉಪಾಧ್ಯಕ್ಷರಾದ ಆನಂದ ಎಸ್ ಉದ್ಯಾವರ, ಪ್ರೇಮ ಹೊನ್ನೆ, ಕೋಶಾಧಿಕಾರಿ ಗೋಪಾಲ ಸಾಲಿಯಾನ್ ಕಣ್ವತೀರ್ಥ, ಕಿಶನ್ ಕುಮಾರ್, ಮಾತೃಮಂಡಳಿಯ ಅಧ್ಯಕ್ಷೆ ಕುಶಾಲಾಕ್ಷಿ ಕಣ್ವತೀರ್ಥ ಉಪಸ್ಥಿತರಿದ್ದರು.